ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಸಾಮಾಜಿಕ ಕಳಕಳಿ ಸೇವಾ ಮನೋಭಾವದಿಂದ ಸಂಕೇಶ್ವರ ಪಟ್ಟಣದ ಎಸ್ಡಿವಿಎಸ್ ಸಂಘದ ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಕಾಲೇಜಲ್ಲಿ ಮಾಜಿ ಸಚಿವ ಎ ಬಿ ಪಾಟೀಲ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳಿಗೆ ಮತ್ತು 500ಕ್ಕೂ ಹೆಚ್ಚು ಎಸ್ಡಿವಿಎಸ್ ಸಂಘದ ಸಿಬ್ಬಂದಿಗಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಎಸ್ಡಿವಿಎಸ್ ಸಂಘದ ಆಡಳಿತಾಧಿಕಾರಿ ಬಿಎ ಪೂಜಾರಿ, ಸಂಘದ ಉಪಾಧ್ಯಕ್ಷ ಕಾಶಿನಾಥ್ ಚಿರಕೋಳಿ, ಬಾಳಪ್ಪಣ್ಣ ವೈರಾಗಿ, ವಿಶ್ವನಾಥ್ ತೋಡ್ಕರ್ ಮಾತನಾಡಿ, ನಾಡಿನ ಹಿರಿಯ ಮುತ್ಸದ್ದಿ ರಾಜಕಾರಣಿ, ಅಜಾತಶತ್ರು ಮಾಜಿ ಸಚಿವರು ಎ ಬಿ ಪಾಟೀಲರು ಇನ್ನೂ ಹೆಚ್ಚೆಚ್ಚು ತಮ್ಮನ್ನು ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ರಂಗದಲ್ಲಿ ಜನಸೇವೆ ಮಾಡಲೆಂದು ಇದೇ ವೇಳೆ ಹೇಳಿದರು. ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ನೂರಾರು ಸಿಬ್ಬಂದಿಗಳು, ಎ ಬಿ ಪಾಟೀಲ್ ಅಭಿಮಾನಿಗಳು ಇದರ ಪ್ರಯೋಜನ ಪಡೆದರು. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar.
ಹಬ್ಬದ ಪ್ರಯುಕ್ತ ನಮ್ಮ ಸಂಘದಲ್ಲಿ, ಅಂದರೆ ನರ್ಸಿಂಗ್ ಕಾಲೇಜಿನ ಎಲ್ಲ ಸ್ಟಾಫ್ಗಳು ಮತ್ತು ಸಂಕೇಶ್ವರ ಪ್ರಾಥಮಿಕ ಆರೋಗ್ಯ ಕೇಂದ್ರದವರ ಪರವಾಗಿ ಸಂಕೇಶ್ವರದಲ್ಲಿ ನಡೆದಂಥ ನಮ್ಮ ಎಸ್.ಡಿ.ವಿ ಸಂಘದ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಆಡಳಿತ ಮಂಡಳಿ ಸದಸ್ಯರಿಗೂ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದ ಪ್ರಯುಕ್ತ ನಾವು ನಮ್ಮ ಆರೋಗ್ಯ ತಪಾಸಣೆಯನ್ನು ಮಾಡಿಕೊಂಡಿರುತ್ತೇವೆ.
ಎಲ್ಲ ನಾಡಿನ ಮುತ್ಸದ್ದಿ ರಾಜಕಾರಣಿ, ಮಾಜಿ ಸಚಿವರಾದ ಶ್ರೀ ಎ ಬಿ ಪಾಟೀಲರ 73ನೆಯ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಕಾಲೇಜು ಹಾಗೂ ಆರೋಗ್ಯ ಕೇಂದ್ರ ಸಂಕೇಶ್ವರ್ ಇವರ ಸಂಯೋಜನೆಯಡಿಯಲ್ಲಿ ಸಮಸ್ತ ಹುಕ್ಕೇರಿ ತಾಲೂಕಿನ ಎ ಬಿ ಪಾಟೀಲ್ ಅಭಿಮಾನ ಬಳಗದ ಎಲ್ಲ ಸದಸ್ಯರಿಗೂ ಇವತ್ತು ಆರೋಗ್ಯ ತಪಾಸಣೆಯನ್ನು ಮಾಡಲಾಯಿತು. ವಿಶೇಷವಾಗಿ ಅವರ BP ಇರ್ಬೋದು, ಶುಗರ್ ಇರ್ಬೋದು, ಬ್ಲಡ್ ಗ್ರೂಪ್ ಇರ್ಬೋದು, ಪಲ್ಸ್ ರೇಟ್ ಇರ್ಬೋದು, ಮುಂತಾದ ಎಲ್ಲ ಹೆಲ್ತ್ ಪ್ಯಾರಾಮೀಟರ್ಸನ್ನು ಚೆಕ್ ಮಾಡಿ ಅವರಿಗೆ ವಿವರವಾದ ಕಾರ್ಡನ್ನು ಕೂಡ ನೀಡಲಾಯಿತು. ಜೊತೆಯಲ್ಲಿ ಸಂಘದ ಸುಮಾರು 500 ಸಿಬ್ಬಂದಿ ವರ್ಗ, ಶಿಕ್ಷಕ ಹಾಗೂ ಶಿಕ್ಷಕೇತರ ವರ್ಗದವರು ಕೂಡ ಇವತ್ತು ವಿಶೇಷವಾಗಿ ಅವರ ಆರೋಗ್ಯವನ್ನು ಪರೀಕ್ಷೆ ನಿಟ್ಟಿನಲ್ಲಿ ಇವತ್ತು ಕೂಡ ಅವರ ಆರೋಗ್ಯವನ್ನು ಕೂಡ ನಾವು ಪರೀಕ್ಷೆ ಮಾಡಲಾಯಿತು.
ಆರೋಗ್ಯವೇ ಭಾಗ್ಯ.
ಈ ಎಂಬ ಈ ಅಂಶದ ಮೇಲೆ ನಮ್ಮೆಲ್ಲ ಆಡಳಿತ ಮಂಡಳಿ ಸದಸ್ಯರು
ಈ ಅಂಶದ ಮೇಲೆ ನಮ್ಮೆಲ್ಲರ ಮಂಡಳಿಯ ಸದಸ್ಯರು ಹಾಗೂ ನಮ್ಮ ಈ ಎಲ್ಲ ಇವರು ಚೆಕ್ ಮಾಡಿ, ಆರೋಗ್ಯವನ್ನು ಚೆಕ್ ಮಾಡಿ, ಆಮೇಲೆ ನಾವು ಎ ಬಿ ಪಾಟೀಲರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತೇವೆ.
ಆರೋಗ್ಯ ಚೆಕ್ ಎ ಬಿ ಪಾಟೀಲ್ ಹುಟ್ಟುಹಬ್ಬದ
ಪಾಟೀಲರು ಈ ಭಾಗದ ಕರ್ಮಯೋಗಿ ಅಥವಾ ಶಿಲ್ಪಕಾರ ಅಂತ ಇದ್ದಾರೆ ಅಪ್ಪಣ್ಣಗೌಡರು, ಅವರ ಕಾಲಗಳ ಹೆಜ್ಜೆ ಮೇಲೆ ಹೆಜ್ಜೆಯನ್ನಿಟ್ಟು ನಡೆದಂಥ ಬಸನಗೌಡ ಪಾಟೀಲರವರ ಜ್ಯೇಷ್ಠ ಪುತ್ರರಾಗಿ ಜನಿಸಿ ಅವರು ಮಾಡಿದಂಥ ಕಾರ್ಯಗಳು, ಆ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೊಂಟಿರುತ್ತಾರೆ. ಯಾವ ಪ್ರಕಾರ ಅವರ ತಂದೆಯವರು ಶತಾಯುಷಿಗಳಾಗಿದ್ದರೆ ಅದರಂತೆ ಎ ಬಿ ಪಾಟೀಲರು ಶತಾಯುಷಿ ಆಗಿ ಈ ಭಾಗದ ಅಭಿವೃದ್ಧಿಗೆ ಶ್ರಮಿಸಲಿ, ನಾವೆಲ್ಲ ಅವರಿಗೆ ಸಹಕಾರ ಕೊಡ್ತೇವೆ ಅಂತ ಹೇಳ್ತೇವೆ. ಮತ್ತು ದುರ್ದುಂಡೇಶ್ವರನ ಆಯುರ ಆರೋಗ್ಯ ಸಂಪತ್ತನ್ನು ಅವರಿಗೆ ದಯಪಾಲಿಸಲಿ ಅಂದು ನಾವೆಲ್ಲ ಆಡಳಿತ ಮಂಡಳಿ ಸದಸ್ಯರ ಪರವಾಗಿ ಹಾಗೆ ಸಿಬ್ಬಂದಿಯವರ ಪರವಾಗಿ ದೇವರಲ್ಲಿ ಪ್ರಾರ್ಥಿಸುತ್ತೇವೆ.